ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ.
ನಿರವಯವ ತತ್ವೈಕರಸವಿದೆ ನರ ಮನೋಹರರು ವ್ಯವಹರಣ ಸಂಜ್ಞಾರಹಿತವಿದೆ ಕೃಷ್ಣಾಭಿಧಾನದೊಳು. ನಿರವಯವ ತತ್ವೈಕರಸವಿದೆ ನರ ಮನೋಹರ ರೂಪಿನೊಳು ವ್ಯವಹರಣ ಸಂಜ್ಞಾರಹಿತವಿದೆ ಕೃಷ್ಣಾಭಿಧಾನದೊಳು. ಭರಿತ ಬಹಳ ಬ್ರಹ್ಮವದು ಸಂಚರಿಸುತ್ತಿದೆ ಮನೆಯೊಳಗೆ, ಭರಿತ ಬಹಳ ಬ್ರಹ್ಮವದು ಸಂಚರಿಸುತ್ತಿದೆ ಮನೆಯೊಳಗೆ. ಪರಮ ವೈಷ್ಣವ ತತ್ವ ರಹಸ್ಯ ಮುದ್ರೆಯನು ಹರಿವರಾರದ ಹರಿವರಾರದ ಹರಿವರಾರದ. ಶ್ರೀ ಗುರು ಕರುಣಾ ವಾರಿಧಿ ಬ್ರಹ್ಮ ಸ್ವರೂಪನ ನೋಡಮ್ಮ, ಆಗಮದಾಳವ ಭೇದಿಸಿ ನಿಜವನು ಕಂಡವನಿವನಮ್ಮ. ಶ್ರೀ ಗುರು ಕರುಣಾ ವಾರಿಧಿ ಬ್ರಹ್ಮಸ್ವರೂಪನ ನೋಡಮ್ಮ, ಆಗಮದಾಳವ ಭೇದಿಸಿ ನಿಜವನು ಕಂಡವನಿವನಮ್ಮ. ಆಗಮದಾಳವ ಭೇದಿಸಿ ನಿಜವನು ಕಂಡವನಿವನಮ್ಮ. ಶ್ರೀ ಗುರು ಕರುಣಾ ವಾರಿಧಿ ಬ್ರಹ್ಮ ಸ್ವರೂಪನ ನೋಡಮ್ಮ.
ಮೇರುಗಿರಿಯ ತುದಿಯೇರಿ ನಿಂತ ಗುರುರಾಯನ ನೋಡಮ್ಮ. ಮೇರುಗಿರಿಯ ತುದಿಯೇರಿ ನಿಂತ ಗುರು ರಾಯನ ನೋಡಮ್ಮ. ಆರು ಮೂರು ಗುಣ ಮೀರಿ ನಿಂತ ಗುಣ ಸಾರನ ನೋಡಮ್ಮ. ಆ ಆರು ಮೂರು ಗುಣ ಮೀರಿ ನಿಂತ ಗುಣ ಸಾರನ ನೋಡಮ್ಮ. ಆರು ಮೂರು ಗುಣ ಮೀರಿ ನಿಂತ ಗುಣ ಸಾರನ ನೋಡಮ್ಮ. ಶ್ರೀ ಗುರು ಕರುಣಾ ವಾರಿಧಿ ಬ್ರಹ್ಮಸ್ವರೂಪನ ನೋಡಮ್ಮ. ಸಟೆ ಸಂಸಾರದ ಕುಟಿಲತೆಯನ್ನು ಭೇದಿಸಿದವ ನೋಡಮ್ಮ. ಸಟೆ ಸಂಸಾರದ ಕುಟಿಲತೆಯನ್ನು ಭೇದಿಸಿದವ ನೋಡಮ್ಮ. ದಿಟನುಡಿಯಲ್ಲಿ ಬ್ರಹ್ಮಾಂಡದ ಮರ್ಮವ ತಿಳಿಸಿದ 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 ನೋಡಮ್ಮ. ಶ್ರೀ ಗುರು ಕರುಣಾ ವಾರಿಧಿ ಬ್ರಹ್ಮಸ್ವರೂಪನ ನೋಡಮ್ಮ. ತಾರಕ ಯೋಗದ ಭುರಿ ಸುಖವ ಪಡೆದಾತನ ನೋಡಮ್ಮ. ತಾರಕ ಯೋಗದ ಭುರಿ ಸುಖವ ಪಡೆದಾತನ ನೋಡಮ್ಮ. ಘೋರ ದುರಿತ ಹರಿದೆಸೆದಾನಂದದ ದೊರೆಯನು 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 ನೋಡಮ್ಮ. ಶ್ರೀ ಗುರು ಕರುಣಾ ವಾರಿಧಿ ಬ್ರಹ್ಮಸ್ವರೂಪನ ನೋಡಮ್ಮ. ನಿಟಿಲಾಕ್ಷನ ನಿಜ ಕರುಣೆಯ ಹೊಂದಿದ ಚತುರನ ನೋಡಮ್ಮ. ನಿಟಿಲಾಕ್ಷನ ನಿಜ ಕರುಣೆಯ ಹೊಂದಿದ ಚತುರನ ನೋಡಮ್ಮ. ಚಟಕಂಬನಿ ನೆಲೆಸಿದ ಶಿವಯೋಗಿಯ ಹಠವನು ನೋಡಮ್ಮ.
ಚಟಕಂಬದಿ ನೆಲೆಸಿದ ಶಿವಯೋಗಿಯ ಹಠವನು ನೋಡಮ್ಮ. ಚಟಕಂಬದಿ ನೆಲೆಸಿದ ಶಿವಯೋಗಿಯ ಹಠವನು ನೋಡಮ್ಮ. ಚಟಕಂಬದಿ ನೆಲೆಸಿದ ಶಿವಯೋಗಿಯ ಹಠವನು ನೋಡಮ್ಮ. ಶ್ರೀ ಗುರು ಕರುಣಾ ವಾರಿಧಿ ಬ್ರಹ್ಮಸ್ವರೂಪನ ನೋಡಮ್ಮ. ಆಗಮದಾಳವ ಭೇದಿಸಿ ನಿಜವನು ಕಂಡವನಿವನಮ್ಮ. ಆಗಮದಾಳವ ಭೇದಿಸಿ ನಿಜವನು ಕಂಡವನಿವನಮ್ಮ. ಇದು ಅಲ್ಲಮ ಪ್ರಭುಗಳ ವಚನ. ಆದ್ರೆ ತತ್ವಪದದ ರೀತಿಯಲ್ಲೇ ಅನ್ಕೋಬಹುದು.
ತತ್ವ ತತ್ವಪದ
ಅದು ವಚನ ಅನ್ನೋದಕ್ಕಿಂತ ತತ್ವಪದ ಅಂತಲೇ ನಾವ್ ಹೇಳ್ಬೋದು.
ಅಲ್ಲಮಪ್ರಭುಗಳು ಅನೇಕ ತತ್ವಪದಗಳೆಲ್ಲ ಬರೆದಿದ್ದಾರೆ.
ವೇದದ ಮೊದಲಿನ ಮೂಲವಿದು ನಾದಾನಂದದಿ ತುಂಬಿಹುದು. ವೇದದ ಮೊದಲಿನ ಮೂಲವಿದು ನಾದಾನಂದದಿ ತುಂಬಿಹುದು. ಹಾದಿ ಬೀದಿಯಲ್ಲಿ ಅಲೆಯುವುದು, ಹಾದಿ ಬೀದಿಯಲ್ಲಿ ಅಲೆಯುವುದು, ಅದು ಸಾಧಕಗಲ್ಲದೆ ಕಾಣಿಸದಣ್ಣ, ಸಾಧಕಗಲ್ಲದೆ ಕಾಣಿಸದಣ್ಣ, ಸಾರಿ ಚೆಲ್ಲಿದೆ ಮುಕುತಿ. ಗುರು ತೋರಿದೊಡಲ್ಲದೆ ಕಾಣಿಸದಣ್ಣ, ಸಾರಿ ಚೆಲ್ಲಿದೆ ಮುಕುತಿ. ಗುರು ತೋರಿದೊಡಲ್ಲದೆ ಕಾಣಿಸದಣ್ಣ, ಸಾರಿ ಚೆಲ್ಲಿದೆ ಮುಕುತಿ. ಎತ್ತ ನೋಡಲ್ ಪರತತ್ವವಿದು ಸುತ್ತಮುತ್ತಲೂ ಸುಳಿದಿಹುದು. ಎತ್ತ ನೋಡಲ್ ಪರತತ್ವವಿದು ಸುತ್ತಮುತ್ತಲೂ ಸುಳಿದಿಹುದು. ಮೊತ್ತ ಮೊತ್ತವಾಗಿ ಕಾಣುವುದು, ಮೊತ್ತ ಮೊತ್ತವಾಗಿ ಕಾಣುವುದು, ಗುರುಪುತ್ರರಿಗಲ್ಲದೆ ಕಾಣಿಸದಣ್ಣ, ಸಾರಿ ಚೆಲ್ಲಿದೆ ಮುಕುತಿ. ಗುರು ತೋರಿದೊಡಲ್ಲದೆ ಕಾಣಿಸದಣ್ಣ, ಸಾರಿ ಚೆಲ್ಲಿದೆ ಮುಕುತಿ.
ಹಿಂದೆ ನೋಡಲು.
ಹಿಂದೆ ನೋಡಲದೆ ಬಂದಿಹುದು, ಮುಂದೆ ಕಾಣಲದೆ ನಿಂದಿಹುದು. ಹಿಂದೆ ನೋಡಲದೆ ಬಂದಿಹುದು, ಮುಂದೆ ಕಾಣಲದೆ ನಿಂದಿಹುದು. ಸಂದು ಸಂದಿಗೂ ಜಡಿದಿಹುದು, ಸಂದು ಸಂದಿಗೂ ಜಡಿದಿಹುದು. ಆನಂದ ಗುಹೇಶ್ವರ ಲಿಂಗವಿದಣ್ಣ, ಆನಂದ ಗುಹೇಶ್ವರ ಲಿಂಗವಿದಣ್ಣ, ಸಾರಿ ಚೆಲ್ಲಿದೆ ಮುಕುತಿ. ಗುರು ತೋರಿದೊಡಲ್ಲದೆ ಕಾಣಿಸದಣ್ಣ, ಸಾರಿ ಚೆಲ್ಲಿದೆ ಮುಕುತಿ ಮುಕುತಿ. ಆ.